ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಈ ಒಂದು ಚಿಂತನಾ ಮಂಥನದಲ್ಲಿ ನಾವು ಹಲವಾರು ಪ್ರಶ್ನೆಗಳಿಗೆ ಒಂದಷ್ಟು ಉತ್ತರವನ್ನ ಕೊಡ್ತಾ ಹೋಗ್ತೇವೆ. ನಾವು ಕೊಡ್ತಿರೋದಲ್ಲ, ನಮ್ಮಲ್ಲಿ ರಾಯರು ನಿಂತು ತಮ್ಮೆಲ್ಲರಿಗೂ ಉತ್ತರನ ಕೊಡಿಸ್ತಿದ್ದಾರೆ. ನಾವೊಂದು ಅಷ್ಟು ವಿಷಯವನ್ನು ತಿಳಿದುಕೊಂಡು ಒಂದಷ್ಟು ನಿಮಗೆ ತಲುಪಿಸುವಂತಹ ಕಾರ್ಯ ಮಾಡ್ತಿದ್ದೇವೆ. ಅಂತೆಯೇ ಶ್ರೀ ಕ್ಷೇತ್ರ ಬಾಶೆಟ್ಟಿಯ ಗುರುಆಚಾರ್ಯರು ನಮ್ಮೊಂದಿಗೆ ಸಹಕರಿಸಿ ತಮ್ಮೆಲ್ಲ ಪ್ರಶ್ನೆಗಳಿಗೆ ಅವರು ಬೇಸರ ಮಾಡಿಕೊಂಡಿದ್ದೆ ಅಂದ್ರೆ ತಮ್ಮ ಒಂದು ಬಿಸಿ ಶೆಡ್ಯೂಲ್ನಲ್ಲಿ ಕೂಡ ನಮಗೋಸ್ಕರ ಈ ಒಂದು Rayarabhaktha ಚಾನಲ್ಗೋಸ್ಕರ ಸಮಯವನ್ನು ಕೊಟ್ಟು ತಮ್ಮೆಲ್ಲರ ಪ್ರಶ್ನೆಗೆ ಉತ್ತರನ ಕೊಡ್ತಾ ಬರ್ತಿದ್ದಾರೆ. ಅಂತೆಯೇ ತಾವೆಲ್ಲರೂ ಕೇಳಿದಂತಹ ಹಾಗೂ ನನ್ನಲ್ಲೂ ಇರುವಂತಹ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಬರ್ತೇನೆ. ಅದರಲ್ಲಿ ಮುಖ್ಯವಾಗಿ ರಾಯರ ವಿಷಯ ತಗೊಂಡ್ಕೊಂಡಾಗ ರಾಯರು 353 ವರ್ಷಗಳಾಗಿದ್ವೆ. ಮೊನ್ನೆ ಮೊನ್ನೆ ತಾನೇ ಆರಾಧನೆಯನ್ನ ನಾವು ಆಚರಿಸಿ ವಿಜೃಂಭಣೆಯಾಗಿ ಆಚರಿಸಿದ್ದೇವೆ. ಇದರಲ್ಲಿ ಕೆಲವರು ಪ್ರಶ್ನೆ ಕೇಳೋದಂದ್ರೆ, ರಾಯರು ಇಂದಿಗೂ ಕೂಡ ಜೀವಂತವಾಗಿದ್ದಾರಾ? ಆದ್ರೆ ಜೀವಂತವಾಗಿದ್ರು ಅಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ಒಂದು ಬೃಂದಾವನದ ಪೂರ್ಣ ಚಿತ್ರವನ್ನ ನಮ ತಿಳಿದ ಮಟ್ಟಿಗೆ ನಾವು ಹೇಳ್ತಾ ಹೋಗ್ತೇವೆ. ಗುರುಆಚಾರ್ಯರ ಅವರು ಒಂದು ಅವರ ಮಾತಲ್ಲಿ ನಾವು ಕೇಳ್ಕೊಳ್ಳೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ಒಂದು ನಮಗೆ ಏನಂದ್ರೆ ದೇವರು ಅಂದ್ರೆ ಕುತೂಹಲ, ಅಂದ್ರೆ ದೇವ್ರು ಹಂಗಿರ್ತಾನ ಹಿಂಗಿರ್ತಾನ ಅಂದ್ರೆ ರಾಯರು ನೋಡಿದವರು ಕೆಲವಷ್ಟು ಜನ, ಯಾಕಂದ್ರೆ 300 ವರ್ಷ ಆಗೋಯ್ತು, ಎಲ್ರು ದೈವಾಧೀನರಾಗಿದ್ದಾರೆ. ಮತ್ತೆ ಕೆಲವರು ಬೃಂದಾವನ ಸ್ಥಳ ಇದ್ದಾರೆ ಮತ್ತು ರಾಯನ್ ಕುರಿತು ರಾಘವೇಂದ್ರ ವಿಜಯ ರಚಿಸಿದ್ದಾರೆ, ಅಪ್ಪಣಾಚಾರ್ಯರು ಒಂದಷ್ಟು ಕೃತಿಗಳಿಗೆ ಮಾಡಿಸಿದ್ದಾರೆ, ಮತ್ತೆ ಇದು ಕೃಷ್ಣ ಅವಧೂತರು ಕೂಡ ಅವರು ಒಂದು ಕೃತಿ ನಡೆಸಿದ್ದಾರೆ, ರಾಯರನ್ನ ಹಾಡಿ ಹೊಗಳಿ ದಾಸರು ಕೂಡ ಮಾಡಿದ್ದಾರೆ. ಅಂತರಲ್ಲಿ ಈ ಒಂದು ಜನ್ಮದಲ್ಲಿ ನಾವು ಒಂದಷ್ಟು ರಾಯರ ಬಗ್ಗೆ ತಿಳಿಸುವಂತಹ ಭಾಗ್ಯ ನಮಗ್ ಸಿಕ್ಕಿದೆ. ಸೊ ಅದನ್ನ ಉಪಯೋಗಿಸ್ತಾ ಇದೀವಿ, ರಾಯರ ಪಾದಕ್ಕೆ ನಾವು ಬೀಳ್ತಾ ಇದೀವಿ. ಅಂತೆ ಈ ಬೃಂದಾವನದ ಬಗ್ಗೆ ಒಂದಷ್ಟು ಕುತೂಹಲ ವಿಷಯ ಬಂದೇ ಬರುತ್ತೆ. ಯಾಕಂದ್ರೆ ಅಂತಹ ಮಹಿಮರು ಅಲ್ಲೇ ಕೂತ್ಕೊಂಡು ರಾಮನನ್ನ ನೆನೆದು ವಾಯುದೇವರನ್ನ ಪ್ರಾಣದೇವರನ್ನ ನೆನೆದುಕೊಂಡು ಅವರೊಂದಷ್ಟು ಜನಕ್ಕೆ ನಮ್ಮೆಲ್ಲರಿಗೂ ಒಂದು ದೊಡ್ಡ ಗುರುಗಳಾಗಿ ಅವ್ರು ನೆನ್ಸ್ಕೊಂಡ್ರೆ ನಮಗ್ ಸಾಕು. ಅವ್ರು ಕಣ್ಮುಂದೆ ಬರ್ತಾರೆ, ಕಣ್ಮುಂದೆ ಬಂದು ನಾವು ಏನು ಅಪೇಕ್ಷೆ ಪಡ್ತೀವಿ ಅದನ್ನ ತಕ್ಷಣ ನಮ್ಗೆ ಸಾಲ್ವ್ ಮಾಡ್ತಾ ಇದ್ದಾರೆ. ಅಂತಹ ಮಹಿಮರು ಅವ್ರ ಬಗ್ಗೆ ತಿಳಿತಾ ಹೋದ್ರೆ ತಿಳಿಬೇಕು ತಿಳಿಬೇಕು ಅನ್ಸ್ತಾ ಇರುತ್ತೆ. ಈ ಒಂದು ವಿಷಯ ಹೇಳಿದ್ದಾರೆ ಬೃಂದಾವನದ ವಿಷಯ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ನಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯತಿ ಯುಕ್ತಂ ರಾಘವೇಂದ್ರೋ ಸಭಾಯ ಚ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ರಾಯರ ಬೃಂದಾವನದಲ್ಲಿ 48 ಸಾಲಿಗ್ರಾಮ, ರಾಯರ ಬೃಂದಾವನ, ರಾಯರ ಮೂರ್ತಿಗೆ, ವಿಜೇಂದ್ರ ತೀರ್ಥರ ಮೂರ್ತಿಗೆ, ಜಯತೀರ್ಥ ಮೂರ್ತಿಗೆ ಇರ್ತಕ್ಕಂಥ ಸ್ಥಳದಲ್ಲಿ ವಿಶೇಷವಾಗಿ ಎಲ್ಲರಿಗೂ Rayarabhaktha ಚಾನಲ್ ಯಾರೇ ನೋಡ್ತಾ ಇದ್ರು ಅವರಿಗೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ರಾಘವೇಂದ್ರ ಸ್ವಾಮಿಗಳು ಬೃಂದಾವನ, ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿ 353 ವರ್ಷಗಳಾಗಿದೆ. ಇವಾಗ ಈಗೆ 353 ವರ್ಷ ಆಗಿದೆ. ಆ ಬೃಂದಾವನಸ್ಥರಾಗಬೇಕಾದ್ರೆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವನಾಗಿದ್ದ. ಅದರಲ್ಲೂ ಬೃಂದಾವನಸ್ಥರಾಗಬೇಕಾದ್ರೆ ಆ ಬೃಂದಾವನದಲ್ಲಿ ಆ ಕ್ಷೇತ್ರದಲ್ಲಿ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಮಾಂಚಾಲಮ್ಮ ಆ ತಾಯಿಯ ಸ್ಮರಣೆಯನ್ನು ಮಾಡಿ, ಮತ್ತೆ ಅದರಲ್ಲಿ ವಿಶೇಷವಾಗಿ ಅವರ ಅನುಗ್ರಹ ಪಡೆದು ಅಲ್ಲಿ ಬೃಂದಾವನಸ್ಥರಾಗಬೇಕಾದ್ರೆ ಮುಂಚಿನೇ ಪ್ರಹ್ಲಾದ ರಾಜರಾದಾಗ ಆ ಜಾಗದಲ್ಲಿ ಪ್ರಹ್ಲಾದ ರಾಜರು ಯಜ್ಞ ಮಾಡಿರ್ತಕ್ಕಂಥ ಜಾಗ ಅದು.
ಹೌದು.
ಆ ಯಜ್ಞವನ್ನು ಮಾಡಿರ್ತಕ್ಕಂಥ ಜಾಗ, ರಾಮದೇವರು ಒಂದು ತಾಸು ಈ ಕಲ್ಲಿನ ಮೇಲೆ ಕುಳಿತಿರ್ತಕ್ಕಂಥ ಜಾಗ. ಆ ಜಾಗದ ಒಂದು ಕಲ್ಲನ್ನ ತೆಗೆದುಕೊಂಡು ಬಂದು ಆ ಕಲ್ಲಿನ ಒಂದು ಎಲ್ಲ ಬೃಂದಾವನವನ್ನು ಮಾಡಿ ಅವರೇ ಮಾಡಿಸು, ಸ್ವಂತವಾಗಿ ಕೂಡಿಸ್ಕೊಂಡು ಇನ್ನೊಬ್ರು ಕಳಿಸಿ ಎಲ್ಲ ಮಾಡಿಸಿ, ನಾನು ಇದಕ್ಕೆ ಕುತ್ಕೊಂತೀನಿ, ಅವ ನಾನು ಕಲ್ಲು ಇಡಬೇಕು ಅಂದ್ರು. ಆಗ ಎಲ್ಲ ಮಾಡಿದ್ದಾರೆ. ಅವ್ರು ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಬಿಚ್ಚಾಲೆ ಕ್ಷೇತ್ರಕ್ಕೆ ಹೋಗಿದ್ದಾರೆ ಅವರು.
ಮಂಚಾಲಮ್ಮ,
ಅಲ್ಲಿ ತಪಸ್ಸು ಮಾಡೋದಕ್ಕೋಸ್ಕರವಾಗಿ ಅಲ್ಲಿಂದ ಆ ಆಂಜನೇಯ ಹನುಮಂತ ದೇವರು ಇದರಲ್ಲಿ ಅಲ್ಲಿ ತಪಸ್ಸು ಮಾಡ್ತಕ್ಕಂಥ ಜಾಗ, ಅಲ್ಲಿ ತಪಸ್ಸು ಮಾಡಿರ್ತಕ್ಕಂಥ ಜಾಗ, ಅಲ್ಲಿ ಪಂಚಮುಖಿ ಆಂಜನೇಯ.
ಪಂಚಮುಖಿ ಆಂಜನೇಯ.
ತದನಂತರ ಅಲ್ಲಿಂದ ಬಂದು ಬರೋಷ್ಟೊತ್ತಿಗೆ ಅದಕ್ಕೆಲ್ಲ ಬೃಂದಾವನ ರೆಡಿ ಆಗೋಗ್ಬಿಟ್ಟಿದೆ.
ಹಾ ಹಾ
ಆದ್ರೆ ಆ ಬೃಂದ ಆ ಕಲ್ಲಿಂದ ಮಾಡಿಲ್ಲ, ಅದು ಬೇರೆ ಕಲ್ಲಿಂದ ಮಾಡಿದ್ದಾರೆ.
ಹ್ಮ್
ಅಲ್ಲೋ ನಮ್ದು ಈ ಕಲ್ಲಲ್ಲೋ, ಈ ಕಲ್ಲಿಂದ ಮಾಡ್ಬೇಕಲ್ಲೋ ಅಂತ ಹೇಳಿದಾರೆ.
ಹ್ಮ್
ಆಗ ಆ ಕಲ್ಲಲ್ಲಿ ಮಾಡಿದ ಅದ್ಭುತವಾಗಿ ನಡೀತಿದೆ ಎಲ್ಲ.
ಹ್ಮ್
ಆಗ ಅವರು ಆ ಜಾಗದಲ್ಲಿ ನಿಂತ್ಕೊಂಡು ಹೇಳಿದಂತೆ, ನನ್ನ ತಲೆಮಾರು ನಾಲ್ಕನೇ ತಲೆಮಾರು ವಾಗೀಂದ್ರ ಅಂತ ಬರ್ತಾನೆ, ಅವನಿಗೆ ನನ್ನ ಪಕ್ಕದಲ್ಲೇ ಇರ್ಲಿ ಅಂತೇಳಿ ಆ ಬೃಂದಾವನ ರೆಡಿ ಮಾಡ್ತಾರೆ. ಅದನ್ನ ಆ ರೆಡಿ ಆಗುತ್ತೆ, ಆ ಬೃಂದಾವನ ಅಲ್ಲೇ ಇಡ್ತಾರೆ ಅಂತಂದು.
ಹೌದು.
ತದನಂತರ ಇವರೆಲ್ಲ ಕಲ್ಲನ್ನು ರೆಡಿ ಮಾಡಿ ಎಲ್ಲ ರೆಡಿ ಮಾಡ್ತಾರೆ. ಇವರೇನು ಬೃಂದಾವನಸ್ಥರಾಗಬೇಕು, ಆ ಬೃಂದಾವನದಲ್ಲಿ ಕೂತ್ಕೊಬೇಕು. ರಾಮದೇವರು ಮಾಡಿರ್ತಕ್ಕಂಥ ಎಲ್ಲ ಕಲ್ಲನ್ನು ತೆಗೆದುಕೊಂಡು ಬಂದು ಎಲ್ಲ ರೆಡಿ ಮಾಡಿದ್ದಾರೆ. ನಾನು ನೋಡಪ್ಪ ಈ ಒಳಗಡೆ ಕೂತ್ಕೊಂತಾ ಇದ್ದೀನಿ, ಆ ಕೂತ್ಕೊಂಡು ಜಪವನ್ನು ಮಾಡ್ತೀನಿ. ಆ ಜಪವನ್ನು ಮಾಡಿದಾಗ ಆ ಕಲ್ಲು ಎಲ್ಲ ಕ್ಲೀನಾಗಿ ಜೋಡಿಸ್ತಾರೆ. ಅದನ್ನ ಆ ಜೋಡಿಸಿ ಎಲ್ಲ ಮಾಡಿ ಆ ಕಲ್ಲು ಮೇಲ್ಗಡೆ ಕಲ್ಲನ್ನ ಎಳೀರಿ ಅಂತ ಹೇಳ್ತಾರೆ. ಆಗ ಆ ಕಲ್ಲು ಎಳಿಬೇಕಾದ್ರೆ ಜಪವನ್ನು ಮಾಡ್ತಾ ಇದ್ದಾರೆ. ಆ ಜಪ ಮಣಿ ಬಂದಾಗ ಆ ಕಲ್ಲನ್ನು ಎಳೆದಿದ್ದಾರೆ. ಅಷ್ಟೆ. ಅದರಲ್ಲಿ 1008 ಸಾಲಿಗ್ರಾಮ ಇರುತ್ತೆ. ಆ ಬೃಂದಾವನದೊಳಗೆ 1008 ಸಾಲಿಗ್ರಾಮ, ಶಂಖ ಚಕ್ರ ಗದಾಧರಾಗಿರ್ತಕ್ಕಂಥ ಪರಮಾತ್ಮನಾಗಿರ್ತಕ್ಕಂಥ ನಾರಾಯಣ, ಲಕ್ಷ್ಮೀದೇವಿ, ಹನುಮಂತ ದೇವರು, ಎಲ್ಲ ಸುದರ್ಶನ, ಅವೆಲ್ಲ ಪ್ರತಿಯೊಂದು ಎಲ್ಲ ಸಾಲಿಗ್ರಾಮಗಳು, ಪ್ರತಿಯೊಂದು ಸಾಲಿಗ್ರಾಮ ಇರುತ್ತೆ ಅದರಲ್ಲಿ. ಮತ್ತೆ ಎಲ್ಲ ಪೂಜೆ ಮಾಡ್ತಕ್ಕಂಥ ವ್ಯವಸ್ಥೆಗಳೆಲ್ಲ ವಿಶೇಷವಾಗಿರ್ತಕ್ಕಂಥದ್ದು ಇದೆ. ಆ ಬೃಂದಾವನದ ಕೆಳಗಡೆ ಇರ್ತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳು. ಆ ಬೃಂದಾವನ ಮೇಲೆ ಇರ್ತಕ್ಕಂಥವ್ರು ನರಸಿಂಹದೇವರು ಇರ್ತಾರೆ. ಆ ಸುತ್ತು ನಾಲ್ಕು ಭಾಗದಲ್ಲೂ ಒಂದೊಂದು ದೇವಾನ ದೇವತೆಗಳು ಇರ್ತಾರೆ. ಅದರಲ್ಲಿ ಒಂದು ಕಡೆ ನರಸಿಂಹದೇವರು ಇರ್ತಾರೆ, ಒಂದ್ ಕಡೆ ರಾಮದೇವರು ಇರ್ತಾರೆ, ಒಂದ್ ಕಡೆ ಹನುಮಂತ ದೇವರು ಇರ್ತಾರೆ, ಒಂದ್ ಕಡೆ ವಾಗಿಂದ ವಾದಿರ ಇವ್ರು ಇರ್ತಾರೆ, ನಮ್ಮ ವೇದ ವ್ಯಾಸ ದೇವರು ಇರ್ತಾರೆ.
ವ್ಯಾಸದೇವರು.
ಇಂಥ ಎಲ್ಲ ದೇವಾನ ದೇವತೆ ಇರ್ತಕ್ಕಂಥ ಸ್ಥಳ ಅದು. ಮತ್ತೆ ಆ ಸ್ಥಳದಲ್ಲಿ ಅದೆಲ್ಲ ಹೇಳ್ತಾರೆ, ಎದಿ ಭಗವಂತ ಎಲ್ಲಿರ್ತಾನೋ ಎಲ್ಲಾ ದೇವಾನ ದೇವತೆಗಳು ಅಲ್ಲಿ ಬಂದು ಹೋಗ್ತಕ್ಕಂಥ ಜಾಗ ಅದು.
ಹೌದು
ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಜಾಗ ಅದು. ಮತ್ತೆ ರಾಘವೇಂದ್ರ ಸ್ವಾಮಿಗಳು ಅಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡ್ತಕ್ಕಂಥವ್ರು ಅವರು.
ಹೌದು.
ಆ ಕ್ಷೇತ್ರದಲ್ಲಿ ಆ ಹಿಂದಿನ ಕಾಲದ ಹೇಳ್ತಾ ಇರೋದು ನಿಮ್ಗೆ, ಆ ಪ್ರತಿಯೊಬ್ಬರಿಗೂ ಆಗಿನ ಕಾಲದಲ್ಲಿ ಜನ ಜಾಸ್ತಿ ಹೋಗ್ತಾ ಇರ್ಲಿಲ್ಲ, ಪ್ರತಿಯೊಬ್ರು ಬರೋರು. ಇಂಥ ಜನ ಅಂತ ಜನ ಅಂತ ಏನೂ ಇಲ್ಲ. ಆ ಮುಸ್ಲಿಮ್ಸು ಬಹಳ ಹತ್ರದಿಂದ ನೋಡೋರು.
ಅಂದ್ರೆ ಬಹಳ ಬಹಳ ಹತ್ರ ನೋಡೋರು, ನೋಡೋರು.
ಆ ಮುಸ್ಲಿಮ್ಸ್ ರಾಜ ಇದ್ದ, ಆ ರಾಜನೇ ಆ ಜಾಗವನ್ನ ಬರೆದು ಕೊಟ್ಟಿರ್ತಕ್ಕಂಥದ್ದು.
ಹೌದು.
ಆ ಮುಸ್ಲಿಮ್ಸುನು ಬಂದು ಹೋಗ್ತಾ ಇರೋರು ಅಲ್ಲಿಗೆ.
ಹ್ಮ್
ಆಗ ಎಲ್ಲರೂ ಕೇಳೋರು ರಾಘವೇಂದ್ರ ಸ್ವಾಮಿಗಳಲ್ಲಿ ಬಹಳ ವಿಶೇಷ. ಬಂದು ಎಲ್ಲರೂ ರಾಘವೇಂದ್ರ ಸ್ವಾಮಿಗಳ ಗುರುಗಳೇ ನಮ್ಗಿಂತ ಅನುಗ್ರಹ ಮಾಡಿ ಇಂತ ಮಾಡಿದ್ರೆ ಅವ್ರು ಅನುಗ್ರಹ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಒಬ್ಬ ಮನುಷ್ಯ, ಒಬ್ಬ ಮುಸ್ಲಿಮ್ಸ್ ದೊರೆ, ಮುಸ್ಲಿಮ್ಸ್ ಹುಡುಗ ಬಂದು ಅಲ್ಲಿ ಮಾಡ್ತಕ್ಕಂಥವನು ಅವ್ರ ಹತ್ರ ಅಪ್ಪಣೆ ಬಂದು ಗುರುಗಳ ಹತ್ರ ಕೇಳ್ತಾ ಇದ್ದ.
ಹ್ಮ್
ಆ ಗುರುಳು ಅವನ ಒಂದು ಇನ್ನೂ ಅವನ ಒಂದು ಕರ್ಮ ಕಳೆದಿಲ್ಲ, ಸೌದಿಲ್ಲ ಅವನಿನ್ನು, ಅವರು ವರ ಕೊಳ್ಳಿಲ್ಲ, ಅವರು ಇನ್ನು ಅನುಗ್ರಹ ಆಗ್ಲಿಲ್ಲ ಅವ್ರಿಗೆ.
ಹ್ಮ್
ಆಗ ನನ್ನ ಗುರುಗಳು ಈ ತರ ಮೋಸ ಮಾಡಿದ್ರು, ಹಂಗ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಒಂದು ಆಗಿನ ಕಾಲ ಏನೂ ಇರ್ಲಿಲ್ಲಲ್ಲ, ಒಂದ್ ಕಲ್ ತಂದ ಆ ಬೃಂದಾವನಕ್ಕೆ ಹೊಡೆದೇ ಬಿಟ್ಟ,
ಹ್ಮ್ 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 ಅವರ ಒಂದು ಅನುಗ್ರಹ ಆಗಿಲ್ಲ ಅನ್ಬಿಟ್ಟು ಹೊಡೆದು.
ಅನುಗ್ರಹ ಆಗಿಲ್ಲ ಅಂತ. ಆಗ ಈ ಇಲ್ಲಿರೋರಲ್ಲಿ ಬೆಚ್ಚಿ ಬೀಳ್ತಾ ಇದ್ದಾರೆ, ಪೂಜೆ ಮಾಡ್ತಕ್ಕಂಥ ಬೆಚ್ಚಿ ಬೀಳ್ತಾರೆ, ಏನಪ್ಪ ಹಿಂಗ ಆಗೋಯ್ತು ಅಂತ ಅಂತ.
ಹಾ ಹಾ
ಆಮೇಲೆ ರಾಘವೇಂದ್ರ ಸ್ವಾಮಿಗಳು ವಿಶೇಷ ಅಲ್ವಾ, ಆ ಬೃಂದಾವನ ಮಾಡಿದಾಗ ಈಗಲೂ ಬೃಂದಾವನ ನೋಡಿದ್ರೆ ಗೊತ್ತಾಗುತ್ತೆ, ಅಭಿಷೇಕ ಮಾಡಿರ್ತಕ್ಕಂಥ ಜಾಗದಲ್ಲಿ ಅದು ಚೂರು ಇದಾಗಿದೆ.
ಹ್ಮ್ ಹೌದು.
ಆಗ ಆ ತರ ಆಗೋಗ್ಬಿಟ್ಟಿದೆ. ಆಗ ಅವನಿಗೆ ಜ್ಞಾನೋದಯ ಆಯ್ತು, ಓ ನಾನು ಮಾಡಿದ ತಪ್ಪಾಯ್ತು ಅಂತ. ಆವಾಗ ಭಗವಂತ ಅವನು ಹೊಡೆದ್ರು ಭಗವಂತ ತಂದೆ ತಾಯಿ ಆ ಚಿಕ್ಕ ಮಗು ಇದ್ದಾಗ ಆ ಮಗು ತಾಯಿಗೆ ಹೊಡೆಯುತ್ತೆ, ಎಲ್ಲಾ ಮಾಡುತ್ತೆ. ಆ ತಾಯಿ ಏನ್ ಮಾಡ್ತಾಳೆ, ಅವ್ನು ಎಲ್ಲ ಕ್ಷಮಿಸಿ ಉದ್ಧಾರ ಮಾಡ್ತಾಳಂತೆ.
ಹೌದು.
ಅದಕ್ಕೋಸ್ಕರವಾಗಿ ಅದಕ್ಕೆ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ, ಅಗಮ್ಯ ಮಹಿಮರವರು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ರಾಯರು.
ಖಂಡಿತ.
ಅದಕ್ಕೋಸ್ಕರ ಅವನ್ನೂ ಉದ್ಧಾರ ಮಾಡ್ಬಿಟ್ರು, ಹೋಗೋದು ನೀವು ಉದ್ಧಾರ ಆಗ್ತೀಯ ಅಂತ. ಆಮೇಲೆ ಅದಕ್ಕೋಸ್ಕರ ಏಟು ಬಿದ್ದಿದೆ ಅಂತಲ್ಲ, ಅವ್ನು ಮಾಡದಿಂದ ಏಟಕ್ಕೋಸ್ಕರ ಮಾಡಿಲ್ಲ ಅವರು. ಅಲ್ಲಿ ರಾಮದೇವರಿದ್ರು, ಹನುಮಂತ ದೇವರಿದ್ರು, ವಾಯುದೇವರಿದ್ರು, ಗರುಡದೇವರು, ಋಷಿ ಗರುಡಶೇಷ ರುದ್ರದೇವರಿದ್ರು, ಇಂಥವರೆಲ್ಲ ಮಹಾನುಭಾವರು ಇರ್ತಕ್ಕಂಥ ಜಾಗ ಅದು ಅಂತ.
ಹೌದು.
ಒಳ ಏನು ಅದರಲ್ಲಿ ಏನೂ ಆಗಿಲ್ಲ. ಅವಾಗ ಅವನು ಕ್ಷಮಿಸಿ ಉದ್ಧಾರ ಮಾಡ್ತಕ್ಕಂಥವ್ರು ಅದು ಇಂತಹ ಬೃಂದಾವನ. ಮತ್ತೆ ಮೃತ್ತಿಕೆಯನ್ನ, ಆ ಮೃತ್ತಿಕೆಯನ್ನ ಎಲ್ಲಾ ಕಡೆ ತಂದು, ಆ ಮೃತ್ತಿಕೆ ಎಲ್ಲಾ ಕಡೆ ಎಲ್ಲಿ ಎಲ್ಲಿ ರಾಯರ ಬೃಂದಾವನಗಳಿದೆ ಆ ಮೃತ್ತಿಕೆಯನ್ನ ಇಟ್ಟು, ಸಾಲಿಗ್ರಾಮವನ್ನಿಟ್ಟು ಅದೆಲ್ಲ ಇಟ್ಟಾಗ ಅದ್ರಲ್ಲಿ ಬಲ ಬರ್ತಕ್ಕಂಥ ರಾಯರು ಬಂದು ಕೂತ್ಕೊಂತಾರಂತೆ.
ಹಾ
ಅದಕ್ಕೋಸ್ಕರವಾಗಿ ಹಾಗೆ ಬೃಂದಾವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಜಾಗ. ಆ ಬೃಂದಾವನ ಆದಾಗ ಎಲ್ಲ ಮಹಾನುಭಾವರು ಯತಿಗಳು, ವಿಜಿಂದು ತೀರ್ಥರು, ವಿಜಿದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಇಂಥವರೆಲ್ಲ ಯತಿಗಳು ಬಂದು ಹೋಗಿದ್ದಾರೆ ಅಲ್ಲಿ.
ಹ್ಮ್ ಹೌದು.
ಕನಕದಾಸರು ಇನ್ನೊಂದು ಅವತಾರ ಮಾಡಿದ್ದಾರೆ.
ಆ ಕನಕದಾಸರು ಅವರು ಬಂದು ಹೋಗಿರ್ತಕ್ಕಂಥ ಜಾಗ ಅಲ್ಲಿ.
ಹಾ.
ಆ ರಾಯರು ನೋಡೋಕ್ಕೋಸ್ಕರ ವ್ಯಾಸರಾಜರ ಕಾಲದಲ್ಲಿ ಕನಕದಾಸ ಇದ್ರು.
ಹೌದು.
ಆ ಕನಕದಾಸರು ಇನ್ನೊಂದು ಅವತಾರ ಮಾಡಿ ಆ ರಾಯರ ಸ್ಮರಣೆಯನ್ನು ಮಾಡೋಕ್ಕೋಸ್ಕರವಾಗಿ ರಾಯರ ಅನುಗ್ರಹ ಮತ್ತೆ ರಾಯರ ಪೂಜೆಯನ್ನು ಮಾಡ್ತಾರೆ, ರಾಮದೇವರ ಪೂಜೆಯನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬಂದು ನೋಡ್ಕೊಂಡು ಹೋಗ್ರಂತವ್ರು.
ಹ್ಮ್.
ನೋಡ್ಕೊಂಡು ಹೋಗಿ ಅಂತ ಮಹಾನುಭಾವರು. ನಂಗೆ ಯಾವ ಜನ್ಮ ಕೊಡ್ತೀಯೋ ಗೊತ್ತಿಲ್ಲೋ, ಕನಕದಾಸ ಹೇಳ್ತಾರಂತೆ, ನಂಗೆ ಯಾವ್ದನ್ನ ಜನ್ಮ ಕೊಡು ಪರವಾಗಿಲ್ಲ, ನಿನ್ನ ಅನುಗ್ರಹ ನನಗೆ ಬೇಕು ಅಂತ ಹೇಳೋರಂತವ್ರು.
ಹೌದು.
ಅಂತ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ, ಭಗವಂತನ ದಯದಿಂದ ಹುಟ್ಟಿ ಅವರು ತಿರ್ಗಾ ಬಂದು ಅದಕ್ಕೋಸ್ಕರ ಹೇಳ್ತಾರೆ. ಈಗ ಚಾತುರ್ಮಾಸ ಅಂತ ನಡೀತಾ ಇದೆ.
ಹಾ.
ಈ ಚಾತುರ್ಮಾಸದಲ್ಲಿ ಅವರು ಆಗಿನ ಕಾಲ ಏನಪ್ಪಾ ಅಂತಂದ್ರೆ ರಾಯರು ಬೃಂದ ಎಲ್ಲ ರಾಮದೇವ್ರ ಪೂಜೆ ಮಾಡಕ್ಕೆ ಅಂತ ಎಲ್ಲ ಮಂತ್ರ ಈ ಕಡೆ ಹೊರಟ್ರು ಅವರು.
ಹೌದು.
ಬಿಚ್ಚಾಲೆ ಕ್ಷೇತ್ರಕ್ಕೋ ಈ ಕ್ಷೇತ್ರಕ್ಕೋ ಹೋದ್ರು. ಎಲ್ಲ ಹೋದಾಗ ಅವ್ರು ಕೇಳಿದ್ರಂತೆ ಭಗವಂತನಲ್ಲಿ. ಅವ್ರು ಹೋಗ್ತಾ ಇರುವಾಗ ಒಂದು ಹೋಣಿ ಇತ್ತಂತೆ. ಈ ಹೋಣಿ ಏಕೆ ಎತ್ಕೊಂಡು ಹೋಗ್ತಾರೆ, ಚಿಕ್ಕದೊಂದು ಹೋಣಿ ಇದೆ.
ಹಾ.
ಆಗ ನಿಲ್ಸಪ್ಪ ಇಲ್ಲಿ ಅಂದ್ರಂತೆ. ಇಲ್ಲ ಗುರುಗಳೇ, ಇಲ್ಲೆಲ್ಲ ಚೆನ್ನಾಗಿಲ್ಲ ಜಾಗ, ಚಿಕ್ಕ ಜಾಗ ಇದು, ಬೇಡ ಇಲ್ಲಿ, ಇಲ್ಲ ಚಪ್ಪಲಿ ಗಿಪ್ಲಿ ಹೊಡಿತಾ ಇರ್ತಾರೆ, ಅವೆಲ್ಲ ಸರಿ ಇಲ್ಲ ಜನ ಅಂದ್ರಂತೆ.
ಹ್ಮ್.
ಏಯ್ ನಿಲ್ಸಪ್ಪ ಇಲ್ಲಿ ಅಂದ್ರೆ ನಿಲ್ಸು ಅಂದ್ರಂತೆ. ಆ ಶಿಷ್ಯರಿಗೆ ನಿಲ್ಸಿದ್ರಂತೆ ಅವರು. ಅಲ್ಲಿ ಒಂದ್ ಚಪ್ಪಲಿ ಹೊಡಿತಾ ಕೂತಿದ್ದಂತೆ. ಆಗ ಬಾ ಇಲ್ಲಿ ಅಂತ ಕರೆದಂತ ಅವನ್ನ, ಏನೋ ಮರ್ತೋಗ್ಬಿಟ್ಟಿದ್ಯೇನೋ ನೀನು, ನಂದು ನಾಳೆ ರಾಮದೇವ್ರ ಪೂಜೆ ಮಾಡ್ತೀನಿ ಬಾರೋ ನೀನು ಅಂದ್ರಂತೆ.
ಹ್ಮ್.
ಆಗ ಅವನಿಗೆ ಜ್ಞಾನೋದಯ ಆಯ್ತಂತೆ. ಆಗ ಅವನು ಬಂದು, ನಾನು ಗುರುಗಳಿಗೆ ಹಿಂದಿನ ಜನ್ಮದಲ್ಲಿ ನಾನು ಕನಕದಾಸರಾಗಿದ್ದೆ, ಈ ಜನ್ಮದಲ್ಲಿ ನಾನು ಬಂದು ಗುರುಗಳು ಕರೀತಾ ಇದ್ದಾರೆ ಅಂತೇಳಿ ಅವ್ನ ಜ್ಞಾನೋದಯ ಆಯ್ತಂತೆ.
ಹ್ಮ್. ಹ್ಮ್.
ಆಗ ಅವರು ಬಂದು ನಾನು ಏನನ್ನ ಕೊಡ್ಬೇಕು ಗುರುಗಳಿಗೆ ಅಂದ್ಬಿಟ್ಟು, ಆ ಗುರುಗಳು ಕೊಡ್ಬೇಕು ಅನ್ನೋದು ಏನು ಕೊಡ್ಬೇಕು ಅಂತಿದ್ದವನು ಏನೋ ಇದೆ, ಎಲ್ಲ ನೋಡಿದ್ರು ಏನು ಸಿಕ್ಕಿಲ್ಲ.
ಏನೋ ಇಲ್ಲ. ಹ್ಮ್.
ಅಲ್ಲಿ ಬಿಳಿ ಮಾಮೂಲಿ ಸಾಸಿವೆ ಇತ್ತಂತೆ.
ಹಾ.
ಆ ಸಾಸಿವೆನ ಒಂದು ಗಂಟು ಕಟ್ಕೊಂಡ್ಬಿಟ್ಟು ಗುರುಗಳೇ ಅಂತ ಕೊಟ್ಟನಂತೆ ಗುರುಗಳಿಗೆ. ತೋಳ ಸಾರ್ಗ್ ಹಾಕು ಅಂದ್ರಂತವ್ರು.
ಹ್ಮ್. ಆ ಚಾತುರ್ಮಾಸ ಇದ್ರು ಕೂಡ.
ಚಾತುರ್ಮಾಸ ಇದ್ರೂನು ಸಾರ್ಗ್ ಹಾಕಪ್ಪ ಅಂತ ಕೊಟ್ರಂತೆ.
ಹ್ಮ್.
ಅವ್ರು ಎಲ್ಲರೂ ಬ್ರಾಹ್ಮಣರೆಲ್ಲ, ಇಲ್ಲ ಗುರುಗಳೇ ಚಾತುರ್ಮಾಸ ಈಗ ಸಾಸಿವೆ ಬರಲ್ಲ ಅಂತ ಹೇಳಿದಂತೆ.
ಅದು ಬೇರೆ, ಅವನ್ ಬೇರೆ, ಅವ್ನು ಹಿಂಗ ಇದ್ದಾನೆ.
ಈ ತರ ಇದ್ದಾನೆ ಅನ್ನೋ ಲೆಕ್ಕದಲ್ಲಿ ಹೇಳಿದಾಗ ಆಗ ಅವ್ರು ಹೇಳದಂತೆ ಗುರುಗಳು, ನನ್ನ ಭಕ್ತ ತಂದು ಕೊಟ್ಟಿದ್ದಾನೆ, ಅದನ್ನ ಹಾಕು ನೀನು ಅಂದ್ರಂತ.
ಹ್ಮ್.
ಅಷ್ಟೇ, ಒಂದೇ ಮಾತವ್ರು.
ಹ್ಮ್.
ಆಗ ಯಾವ ಸಾಸಿವೆ ಅಡಿಗೆ ಮಾಡಿದ್ರಂತೆ. ಅಲ್ಲಿ ಬ್ರಾಹ್ಮಣರು ಕೆಲವು ಜನ ಕೇಳಿದಂತೆ, ಆಗ ಗುರುಗಳೇ ನಾವು ಮಂತ್ರಾಕ್ಷಿ ಕೊಡಿ, ನಾವು ಊಟ ಮಾಡೋದು, ನಾವು ಹೋಗ್ತೀವಿ, ನಾವು ಚಾತುರ್ಮಾಸ ಮಾಡ್ತಾ ಇರ್ತಕ್ಕಂಥವ್ರು ಅಂದ್ರಂತೆ.
ಹ್ಮ್.
ಆಯ್ತಪ್ಪ ನಿಮ್ಮಿಷ್ಟ, ನಮ್ಮ ರಾಮದೇವ್ರ ಪೂಜೆ ಆಗಿದೆ, ನೀವು ಹೇಗ್ ಬೇಕೋ ಮಾಡ್ಬೋದು ಅಂದ್ರಂತವ್ರು. ಆಗ ಮಂತ್ರಾಕ್ಷತೆಗೆನ್ನ ಕೂಡ ಕೊಟ್ರಂತೆ. ಆ ಕೊಟ್ಟು ಕೈ ಹಿಂಗ್ ಹಿಡಿದಾಗ ಮಂತ್ರಾಕ್ಷ ತಗೊಂಡು ಕೈ ಬಿಟ್ಕೊಂಡು ಯಾರೇ ಕೈ ತೆಗೆದು ನೋಡಿದಾಗ ಸಾಸಿವೆ ಆಗ್ಬಿಟ್ಟಿತ್ತಂತ.
ಹ್ಮ್.
ಆಗ ಸಾಷ್ಟಾಂಗ ನಮಸ್ಕಾರ ಮಾಡಂತೆ ಬ್ರಾಹ್ಮಣ ಸಂಸ್ಕಾರ ನಮಸ್ಕಾರ ಮಾಡಿ, ಗುರುಗಳೇ ನಾವು ಮಾಡಿದ ತಪ್ಪಾಯ್ತು, ನೀವು ಹೇಳಿದ್ ಸರಿ ಅಂತ ಹೇಳಿದಾಗ ಅವನ ಹಿಂದಿನ ಜನ್ಮದಲ್ಲಿ ಕನಕದಾಸರಪ್ಪ ಅವರು ಕನಕ ಆಗಿದ್ದ ಕನಕದಾಸರಿಯವರು ಮಹಾನುಭಾವರವರು ಈ ಜನ್ಮದಲ್ಲಿ ನನ್ನ ದರ್ಶನವನ್ನು ಮಾಡಕ್ ಬಂದಿದ್ದಾರೆ ಅವರು ಅಂತ ಹೇಳಿದಾಗ, ಅದಕ್ಕೆ ಜನ್ಮ ಎಲ್ಲಿ ಎಲ್ಲಿ ಭಗವಂತ ಅವತಾರ ಮಾಡ್ತಾನೆ, ಎಲ್ಲ ಮಹಾನುಭಾವರು ಅವತಾರ ಮಾಡ್ತಾರೆ.
ಹ್ಮ್. ಹ್ಮ್.
ಇವತ್ತು ದಿವಸ ಈ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರ ಆಗಿರ್ಬೋದು, ಬೇರೆ ಕ್ಷೇತ್ರ ಆಗಿರ್ಬೋದು, ಇಂಥ ದೊಡ್ಡ ಜನ್ಮ ಬಂದಿದೆ ಮನುಷ್ಯ ಜನ್ಮ ಅಂತ ಹೇಳಿದ್ರೆ, ನಾವು ಯಾವುದೋ ಜನ್ಮದಲ್ಲಿ ಒಂದು ಪುಣ್ಯ ಮಾಡಿರೋದಕ್ಕೋಸ್ಕರವಾಗಿ ಈ ಜನ್ಮ ಬಂದಿದೆ. ಆ ಜನ್ಮ ಬಂದಾಗ ನಾವು ಸಾರ್ಥಕ ಪಡಿಸ್ಕೊಬೇಕಾದ್ರೆ ಭಗವಂತನ ಚಿಂತನೆ, ಭಗವಂತನಿಗೋಸ್ಕರ ಮಾಡಿದಾಗ, ಅದಕ್ಕೆ ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ರಾಶಿಯೋಡು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ ಅನ್ನೋ ಈ ದೇವರ ನಾಮ ಭಗವಂತ ವಿಶೇಷವಾಗಿ ವಿಜಯದಾಸರಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಈ ಜನ್ಮ ಬಂದಿದೆ ಅಂತ ಹೇಳಿದ್ರೆ, ಭಗವಂತ ಕೊಟ್ಟಿರೋ ಜನ್ಮ ಅಂತಂದ್ರೆ ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಜನ್ಮ, ದೊಡ್ಡ ಜನ್ಮ, ಮನುಷ್ಯ ಜನ್ಮ. ಆ ಮನುಷ್ಯ ಜನ್ಮ ಸಾರ್ಥಕ ಪಡ್ಕೊಬೇಕಾದ್ರೆ ದೇವತೆಗಳನ್ನ ಒಂದು ಸ್ಮರಣೆ, ಭಗವಂತನ ಸ್ಮರಣೆ, ಭಗವಂತನಗೋಸ್ಕರ ನಾವು ಮಾಡಿದಾಗ ಆ ಭಗವಂತ ನಮ್ಗೇನ್ ಮಾಡ್ತಾನೆ, ಸಕಲ ಐಶ್ವರ್ಯಗಳನ್ನೆಲ್ಲ ಕೊಟ್ಬಿಡ್ತಾನೆ. ನಾವು ಮಾಡೋದು ಏನಕ್ಕೋಸ್ಕರ? ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಲ್ವಾ?
ಹೌದು ಹೌದು.
ಅದು ಪುರಂದಾಸರು ಆಡ್ಬಿಟ್ಟಿದ್ದಾರೆ ಅಲ್ವಾ? ಅದಕ್ಕೋಸ್ಕರವಾಗಿ ಹೊಟ್ಟೆ ಇಷ್ಟೇ, ಇಷ್ಟು ಅನ್ನ ತಿಂತೀರಿ, ಇಷ್ಟು ಬಟ್ಟೆ ಹಾಕೊಂತೀರಿ, ಸಾಧನೆ ಏನ್ ಮಾಡಿದ್ಯಾ ಅಂತ ಕೇಳ್ತಾನೆ ಭಗವಂತ. ಯಮಧರ್ಮದ ಸಾಮಂತನಲ್ಲ, ಅಲ್ಲಿ ಕರೀತಾನೆ ನಮ್ಮನ್ನ. ಕರೆದಾಗ ಸತ್ತಾಗ ಏನ್ ಮಾಡಿದೆ ನಿನ್ನದು ಸಾಧನ ಶರೀರವಿದು, ನೀ ಕೊಟ್ಟಿದ್ ಭಗವಂತ ಸಾಧನ ಶರೀರ, ಇಂಥ ಶರೀರ ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ, ಆ ಶರೀರ ಕೊಟ್ಟವ್ರು ಏನ್ ಸಾಧನೆ ಮಾಡಿದ್ಯಾ ಅಂತ ಕೇಳ್ತಾನಂತೆ.
ಹ್ಮ್.
ಅದಕ್ಕೋಸ್ಕರವಾಗಿ ಇಂತಹ ಭಗವಂತನ ಚಿಂತನೆ ಭಗವಂತನಿಗೋಸ್ಕರ ಮಾಡಿದಾಗ ದುದುರ ನಿಮಿತ್ತಂ ಬಹುಕೋಶ ವೇಷಂ, ಹೊಟ್ಟೆಗೋಸ್ಕರ ದುಡಿಬೇಕು, ಸಂಪಾದನೆ ಮಾಡ್ಬೇಕು, ಆದ್ರೆ ಭಗವಂತ ಚಿಂತನೆ, 10 ಜನಕ್ಕೆ ಅನ್ನದಾನ, ಇಂಥ ವಿದ್ಯಾದಾನ, ಇಂಥವೆಲ್ಲ ಮಾಡಿದಾಗ ನಮಗೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ.
ವೇಷಂ.
ಅದಕ್ಕೋಸ್ಕರ ಇಂತಹ ಬೃಂದಾವನದಲ್ಲಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಬಹಳ ವಿಶೇಷವಾಗಿರ್ತಕ್ಕಂಥವ್ರು. ಅದಕ್ಕೂ ಯಾಕೆ ಅಂತ ಹೇಳಿದ್ರೆ, ರಾಯರು ಇಂಥ ದಾನ ಮಾಡಿಲ್ಲ ನಂಗೆ ಅಂತ ದಾನ ಮಾಡ್ಯಾರ ಅಂತಾರೆ. ಯಾಕೆ ದಾನ ಮಾಡ್ಯಾರ ಅಂತ ಹೇಳಿದ್ರೆ, ಅವ್ರು ಊಟ ಇಲ್ಲ ಅಂದ್ರು ಅವ್ರು ವಿದ್ಯಾದಾನದಲ್ಲಿ ಬಹಳ ವಿಶೇಷವಾಗಿ ಪ್ರತಿಯೊಬ್ಬರು ವಿದ್ಯಾದಾನ ಮಾಡಿದ್ರು.
ಹ್ಮ್. ಹೌದು
ಆಗ ಅವ್ರಿಗೂ ಊಟ ಇಲ್ಲ ಅಂದ್ರು ಬರಿಯರು ತಂದ್ಕೊಟ್ಟಿದ್ರು, ಅದನ್ನ ಯಾರೋ ಬಂದ್ರು ಅವ್ರಿಗೆಲ್ಲ ಊಟ ಹಾಕ್ಬಿಡೋರಂತವ್ರು. ಅಂತ ಕಷ್ಟ ಇದ್ರು ಆ ಕಷ್ಟದಲ್ಲೂ ಊಟ ಹಾಕಿ ಅವ್ರು ನೀರು ಕುಡಿದು ಮಲಗೋರಂತವ್ರು. ಅಂತ ಮಹಾನುಭಾವರು ಇವತ್ತಿನ ದಿವಸ ಹೇಗಿದ್ದಾರೆ?
ಹೌದು.
ಅವ್ರ ಹೆಸರು ಹೇಳಿ ಎಷ್ಟೋ ಜನ ಊಟ ಮಾಡ್ತಾ ಇದ್ರಲ್ವಾ? ರಾಯರ ಹೆಸರು ಹೇಳಿ ಎಷ್ಟೋ ಕೋಟಾಂತರ ಲಕ್ಷಾಂತರ ಜನ ಊಟ ಮಾಡ್ತಾ ಇದ್ದಾರೆ. ಅಂತ ಗುರುಗಳ ಸೇವೆಯನ್ನ ನಾವು ಮಾಡದಿದ್ದೆ ಹೆಂಗ್ರಿ? ನಮ್ಗೆಲ್ಲ ಕೊಟ್ಟಿದ್ದಾನೆ ಭಗವಂತ, ಏನ್ ಬೇಕೋ ಕೊಡ್ತಾನೆ, ಎಲ್ಲ ಕೊಡ್ತಾನೆ. ಆ ಕೊಟ್ಟಿರೋದನ್ನ 10 ಜನಕ್ಕೆ ನಾವು ಕೊಟ್ಟು ನಾವು ಊಟ ಮಾಡಿದಾಗ ನಮ್ಗೆ ಭಗವಂತ ಏನ್ ಮಾಡ್ತಾನೆ ಹೇಳಿ ಎಲ್ಲ ಕೊಡ್ತಾನೆ.
ಖಂಡಿತ ಕೊಡ್ತಾರೆ.
ಅದಕ್ಕೋಸ್ಕರವಾಗಿ ಆ ಭಗವಂತ ರಾಯರ ಒಂದು ಸ್ಮರಣೆ, ರಾಯರ ಬೃಂದಾವನದಲ್ಲಿ ಆ ಬೃಂದಾವನವನ್ನು ನೋಡಲೇಬೇಕಂತೆ. ಮಾನವನಾಗಿ ಹುಟ್ಟಿದ ಮೇಲೆ, ಆ ಮನುಷ್ಯನಾಗಿ ಹುಟ್ಟಿದ ಮೇಲೆ ರಾಯರ ಸ್ಮರಣೆಯನ್ನು ಮಾಡದೇ ಇದ್ದವನು ಅವನ್ ಪಾಪಿ, ಅವನೆಷ್ಟು ಪಾಪಿ ಯಾರೂ ಇಲ್ಲ ಅಂತ ಹೇಳ್ತಾರೆ.
ಹೌದು.
ಅದಕ್ಕೋಸ್ಕರವಾಗಿ ಇಂಥ ಬ್ರಾಹ್ಮಣ ಆಗಿರ್ಬೋದು, ಕ್ಷತ್ರಿಯ ಆಗಿರ್ಬೋದು, ಶೂದ್ರ ಆಗಿರ್ಬೋದು, ವೈಶ್ಯ ಆಗಿರ್ಬೋದು, ಇಂಥ ಯಾರೇ ಆಗಿರ್ಬೋದು, ಇಂಥವರೆಲ್ಲರೂ ಅಷ್ಟೇ ಆಗಿರ್ಬೋದು, ಪ್ರತಿಯೊಬ್ಬ ಮನುಷ್ಯನು ಆ ಗುರುಗಳ ಒಂದು ಸ್ಮರಣೆಯನ್ನು ಮಾಡ್ಬೇಕಂತೆ. ಆ ಗುರುಗಳ ಸ್ಮರಣೆಯನ್ನು ಮಾಡಿದಾಗ ಅವನು ಮೋಕ್ಷಕ್ಕೆ ಹೋಗುವಂತ ಹಾದಿ ಜಾಸ್ತಿ ಇರುತ್ತಂತೆ.
ಹೌದು.
ಅದಕ್ಕೋಸ್ಕರವಾಗಿ ಈ ಮೋಕ್ಷಕ್ಕೆ ಹಾದಿ ಬೇಕು ಅಂದ್ರೆ ಭಗವಂತನ ಸ್ಮರಣೆಯನ್ನು ಮಾಡಬೇಕು, ಆ ಗುರುಗಳ ಸ್ಮರಣೆಯನ್ನು ಮಾಡಬೇಕು. ಎಂಥವರೇ ಆಗಬಳ್ಳಿ ಅಂತ, ಯಾವ ಜನನೇ ಆಗಲಿ, ಎಂಥವರೇ ಆಗಲಿ, ಎಂಥ ಸ್ಮರಣೆಯನ್ನು ಮಾಡಿದಾಗ ಅದಕ್ಕೆ ಗೋ ಬ್ರಾಹ್ಮಣಗೆ ತಾಯಚ, ಗೋಹಲ್ಲಿ ಮುಕೋಟಿ ದೇವತೆ ಇರುತ್ತೆ, ಅದೇ ರೀತಿಯಲ್ಲಿ ಬ್ರಾಹ್ಮಣನಲ್ಲೂ ಇರುತ್ತೆ ಅಂತ ಹೇಳಿದ್ರೆ ಹೇಗಿರುತ್ತೆ?
ಹ್ಮ್.
ಅವನು ಪ್ರತಿದಿನ ಸಾಲಿಗ್ರಾಮವನ್ನು ಪೂಜೆಯನ್ನು ಮಾಡಬೇಕು, ಸುದರ್ಶನ ಚಕ್ರವನ್ನು ಮುಟ್ಟಬೇಕು, ಭಗವಂತನ ಚಿಂತನೆಯನ್ನು ಮಾಡಬೇಕು. ಬೇರೆ ಬೇರೆ ರೀತಿ ಮಾಡೋದೇ ಆಗಲ್ಲ, ಅವನು ಭಗವಂತ ಒಪ್ಪಲ್ಲ, ಅವನು ಭಗವಂತ ಸಾಮಾನ್ಯನಲ್ಲ, ಅಲ್ಲೇ ಹೊಡೆದಾಕ್ಬಿಡ್ತಾನ ಅವನು.
ಹೌದು. ಹ್ಮ್.
ಅದಕ್ಕೋಸ್ಕರ ವಾಯುದೇವರು ಸಾಮಾನ್ಯರಲ್ಲ ಅವರು.
ಯಾಕೆಂದ್ರೆ ನೋಡ್ತಾ ಇರ್ತಾರೆ, ಒಂದ್ಸಲಿ ಹೊಡೆದ ಅಂದ್ರೆ ಓ ಕೆಳಗಡೆ ಬಿದ್ದ್ಬಿಟ್ಟಿರ್ತೀವಿ ನಾವು.
ಹ್ಮ್
ಅದಕ್ಕೋಸ್ಕರವಾಗಿ ಅಂತ ವಾಯುದೇವರ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಅನುಗ್ರಹ, ಬೃಂದಾವನದಲ್ಲಿ ಎಲ್ಲೆಲ್ಲಿ ಕರೆದರೂ ಓಡ ಓಡಿ ಬಂದ್ಬಿಡ್ತಾರಂತೆ. ಅಂತ ಬೃಂದಾವನ, ಅಂತ ಕ್ಷೇತ್ರಾಭಿಮಾನ ದೇವತೆಯಲ್ಲಿ, ಅಂತ ರಾಯರ ಬೃಂದಾವನದಲ್ಲಿ ಎಲ್ಲಾ ದೇವಾರ ದೇವತೆ ಇರುತ್ತಾರೆ. ಅಂತ ಸರಿ ಪ್ರತಿಯೊಬ್ಬರು ಅಷ್ಟೇನೆ ರಾಯರಿಗೆ ಏನು ಕೇಳಲ್ಲ ಅವರು. ಪ್ರತಿ ಪ್ರದಕ್ಷಿಣೆ ಪದೇ ಪದೇ ಆ ಪ್ರದಕ್ಷಿಣೆಯನ್ನ ಮಾಡಿ ರಾಯರ ಸ್ತೋತ್ರ ಇದೆ. ಶ್ರೀಪೂರ್ಣ ಬೋಧ ಗುರುತೀರ್ಥಪಯೋಗ್ದಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪಸಂತಿ. ಈ ಸ್ತೋತ್ರದಿಂದ ನಮಸ್ಕಾರವನ್ನು ಹಾಕಿದಾಗ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ನಿಮ್ಗೆ ಎಷ್ಟು ಯಥಾಶಕ್ತಿ, ಆ ಶಕ್ತಿಯಿಂದ ಮೀರಿ ಮಾಡೋದು ಬೇಡ, ನಿಮ್ ಶಕ್ತಿ ಎಷ್ಟಿದೆ ಅಷ್ಟೇ ಮಾಡಿ ಸಾಕು. ಆ ಶಕ್ತಿಯಿಂದ ನಮಸ್ಕಾರವನ್ನು ಮಾಡಿ, ಆ ನಮಸ್ಕಾರವನ್ನು ಮಾಡಿದಾಗ ಆ ಫಲ ನಿಮಗೆ ಜಾಸ್ತಿ ದೊರೆಯುತ್ತೆ. ಮತ್ತೆ ಅದರಲ್ಲೂ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಾವು ಮನೆಯಲ್ಲಿ ನಮ್ಮ ತಂದೆ ತಾಯಿ ಇರ್ತಾರೆ.
ಹ್ಮ್ ಹಾ,
ಆ ತಂದೆ ತಾಯಿಗೆ ಅಯ್ಯೋ ಅನ್ಸ್ಬಿಟ್ಟು ನಾ ದೇವ್ರ ಸೇವೆ ಮಾಡಿದ್ರೆ ಒಪ್ಪಲ್ಲ, ಅವ್ನ ಭಗವಂತ ರಾಯರು ಒಪ್ಪಲ್ಲ, ಯಾವ ಭಗವಂತನೇ ಒಪ್ಪಲ್ಲ, ದೇವರೇ ಒಪ್ಪಲ್ಲ.
ಖಂಡಿತ. ಹ್ಮ್
ಆದ್ರೆ ತಂದೆ ತಾಯಿಯ ಸೇವೆಯನ್ನು ಮಾಡಿ ಅವರ ಅನುಗ್ರಹವನ್ನು ಪಡೀರಿ.
ಹೌದು,
ಅವರ ಅನುಗ್ರಹದಿಂದ ನಮಗೇನು ಬೇಕಾದ್ರೂ ಸಿಗುತ್ತೆ. ಅರ್ಥ ಆಯ್ತಾ? ಸಕಲ ಸಂಪತ್ತುಗಳು ದೊರೆಯುತ್ತೆ ಅವರ ಅನುಗ್ರಹ. ಯಾಕೆ ತಂದೆ ತಾಯಿ ಸೇವೆ ಮಾಡಿದಾಗ ಆ ಸೇವೆಯಿಂದ ನಮಗೆ ವಿಶೇಷ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕೆ ಹೆಸರು ಮನೆಯಲ್ಲಿ ತಂದೆ ತಾಯಿಗೆ ನಮಸ್ಕಾರವನ್ನು ಮಾಡಿ. ತಂದೆ ತಾಯಿ ಇಲ್ಲದೆ ಇರ್ತಕ್ಕಂಥವ್ರು ಅವ್ರ ಫೋಟೋ ಇರುತ್ತೆ, ಆ ಫೋಟೋಗೆ ನಮಸ್ಕಾರ ಮಾಡಿ. ಇಲ್ಲ ಅನುಸಂಧಾನ ಮಾಡ್ಕೊಳ್ಳಿ, ನಮ್ಮ ತಂದೆಗೆ ನಮಸ್ಕಾರ ಮಾಡಿ. ಮಾತೃದೇವೋಭವ ಪಿತೃದೇವೋಭವ. ಯಾಕೆಂದ್ರೆ ಆ ತಾಯಿ ತಂದೆ ಕೊಟ್ಟಿರ್ತಕ್ಕಂಥ ಜನ್ಮ, ಈ ಜನ್ಮ ಕೊಟ್ಟಿದ್ದಕ್ಕೋಸ್ಕರ ನಾವು ಇವತ್ತು ಬಂದಿಲ್ಲಿ ಕೂತ್ಕೊಂಡ್ರಿ, ಇಲ್ಲ ನಾವು ಕೂತ್ಕೊಳಕ್ಕಾಗದ?
ಇಲ್ಲ.
ಇವತ್ತೆಲ್ಲ ಕೊಟ್ಟಿರ್ತಾನೆ ಭಗವಂತ. ಅದಕ್ಕೋಸ್ಕರ ಈ ಎಲ್ಲರೂ ಅಷ್ಟೇನೆ ಈ ತಂದೆ ತಾಯಿ ಸೇವೆ ಮಾಡ್ತಕ್ಕಂಥ ಬಗ್ಗೆ ಚಾನಲ್ ಯಾರು ನೋಡ್ತಿರೋ, ತಂದೆ ತಾಯಿ ಎಷ್ಟೇ ದುಷ್ಟರಾಗಿರ್ಬೋದು, ನಿಮ್ಗೆ ತೊಂದರೆನೇ ಕೊಟ್ಟಿರ್ಬೋದು, ಬೇರೆ ಬೇರೆ ತರ ಮಾಡಿರ್ಬೋದು, ನಿಮ್ಮ ಮನ್ಸಲ್ಲಿ ಆ ಥರ ಬೈಕೊಳಕ್ಕೆ ಹೋಗ್ಬೇಡ್ರಿ ಅವ್ರನ್ನ. ಆಯ್ತು ಭಗವಂತ ಏನ್ ಮಾಡಿದ್ಯೋ ಗೊತ್ತಿಲ್ಲ ಭಗವಂತ, ಯಾವ್ದೋ ಜನ್ಮದಲ್ಲಿ ನಾವು ಮಾಡಿದ್ರಿ ಈ ತರ ನಾವು ಅನುಭವಿಸ್ತಾ ಇದ್ರಿ ಅಂತ ಹೇಳ್ಬಿಟ್ಟು ಮಾಡಿ ಅವ್ರಿಗೆ ನಮಸ್ಕಾರ ಮಾಡೋದು ಮಾಡ್ತಾ ಇರ್ಬೇಕು ನೀವು. ಯಾಕೆಂದ್ರೆ ತಂದೆ ತಾಯಿನೂ ಮಕ್ಕಳಿಗೆ ಕೆಲವು ಮಕ್ಕಳಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಆದ್ರೆ ಅದನ್ನ ನಾವು ಅದನ್ನ ಬೇರೆ ರೀತಿ ತಗೊಂಡ್ಕೊಡ್ದು, ಒಳ್ಳೆ ರೀತಿ ತಗೊಂಡಾಗ ನಮ್ಗೆಲ್ಲ ಏನಾಗುತ್ತೆ, ಒಳ್ಳೆ ಜ್ಞಾನ ಒಳ್ಳೆ ಸಂಪತ್ತೇ ಬರುತ್ತೆ. ಏನೇ ಒಂದು ಮಾಡಿದ್ರು ಭಗವಂತ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಆ ಭಗವಂತ ಎಲ್ಲರಿಗೂ ಆ ರಾಯರ ಒಂದು ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಮಾಂಚಾಲಮ್ಮ ತಾಯಿ ಮತ್ತೆ ರಾಯರ ಬೃಂದಾವನ ಇರ್ತಕ್ಕಂಥ ಎಲ್ಲಾ ದೇವಾನು ದೇವತೆಗಳು ಪ್ರತಿಯೊಬ್ಬರಿಗೂ. ಅದರಲ್ಲೂ ವಿಶೇಷ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ನಾವು ಪ್ರತಿದಿನ ಸ್ನಾನವನ್ನು ಮಾಡಿ, ಆ ಸ್ನಾನವನ್ನು ಮಾಡಿದಾಗ ಆ ಸ್ನಾನ ಒದ್ದೆ ಬಟ್ಟೆ ಉಟ್ಕೊಂಡ್ ಕುಡ್ದು, ಒದ್ದೆ ಬಟ್ಟೆಯನ್ನ ಹಿಂಡಿಕೊಂಡು ನಮಸ್ಕಾರವನ್ನು ಹಾಕ್ಬೋದು. ಹಾಕಾಗಿದ್ರೆ ಉರುಳು ಸೇವೆಯನ್ನು ಮಾಡ್ಬೇಕಾದ್ರೆ ಮತ್ತೆ ಒಂದು ಬಟ್ಟೆಯನ್ನ ನೆನೆಸಿ ಒಣಗಾಕಿ ಆ ಒಣಗಿನ ಬಟ್ಟೆಯನ್ನು ಉಟ್ಕೊಂಡು ಪೂಜೆಯನ್ನ ಮಾಡಿದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥ ಪುಣ್ಯ ದೊರೆಯುತ್ತೆ. ಅದಕ್ಕೋಸ್ಕರ ನಮಸ್ಕಾರವನ್ನು ಮಾಡಿ. ಆ ನಮಸ್ಕಾರ ಪ್ರತಿದಿನ ಬೃಂದಾವನ ಇರುತ್ತೆ, ಇಲ್ಲ ಎಲ್ಲೂ ಇಲ್ಲ ಬೃಂದಾವನ ಇದ್ರೆ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ನಮಸ್ಕಾರ ಮಾಡಿ. ಅಲ್ಲಿ ಅಕಸ್ಮಾತ್ ಬೃಂದಾವನವನ್ನು ನೋಡಿ ಎಲ್ಲೂ ಹೋಗೋಕೆ ಆಗದ್ರೆ ಮನೆಯಲ್ಲೇ ಮಾಡಬೇಕು ಅನ್ನೋ ಪದ್ಧತಿ ಇದ್ರೆ ಆ ಮನೆಯಲ್ಲೇ ಒಂದು ರಾಯರ ಫೋಟೋ ನೋಡಿ ನಮಸ್ಕಾರವನ್ನು ಮಾಡಿ. ಪ್ರತಿದಿನ 21 ನಮಸ್ಕಾರವನ್ನು ಮಾಡಿ ರಾಯರಿಗೆ, ಆ ರಾಯರ ಸ್ಮರಣೆಯನ್ನು ಮಾಡಿ, ರಾಯರ ಅನುಗ್ರಹವನ್ನು ಪಡೀರಿ. ಅಂಥದ್ರಿಂದ ಎಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಆ ಬೃಂದಾವನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಬಲ. ಯಾಕೆಂದ್ರೆ ಎಲ್ಲಾ ಬೃಂದಾವನಗಳು, ಎಲ್ಲಾ ಯತಿಗಳು ಬೃಂದಾವನಸ್ಥರಾಗಿದ್ದಾರೆ. ಸತ್ಯದ ಯಾರಾಗಿದ್ದಾರೆ ಅಂತ ಹೇಳಿದ್ರೆ ನಮ್ಮಲ್ಲಿ ಇರ್ತಕ್ಕಂಥವ್ರು ವಿಜೇಂದ್ರ ತೀರ್ಥರು ಮತ್ತು ವಾದಿರಾಜರು, ಗೋಪಾಲದಾಸರು, ಇವರಿಗೂ ವಿಜಯ್, ಇವರೆಲ್ಲ ಬೇರೆ ಬೇರೆಯವರೆಲ್ಲ ವಿಶೇಷವಾಗಿ ಬೃಂದಾವನಸ್ಥರಾಗಿದ್ದಾರೆ.
ವಾದಿರಾಜ, ಸತ್ಯಾತ್ಮ ತೀರ್ಥ.
ಶ್ರೀಪಾದರಾಜರು, ಅಕ್ಷೋಭ್ಯ ತೀರ್ಥರು, ನರಹರಿ ತೀರ್ಥರು, ಬ್ರಹ್ಮಣ್ಯ ತೀರ್ಥರು, ರಘೋತ್ತಮ ತೀರ್ಥರು, ಇಂಥವರೆಲ್ಲ ಬೃಂದಾವನಸ್ಥರಾಗಿದ್ದಾರೆ. ಎಲ್ಲ ಬೃಂದಾವನ ಜಯತೀರ್ಥರು ಬೃಂದಾವನಸ್ಥರಾಗಿದ್ದಾರೆ. ಅವರೆಲ್ಲ ಒಬ್ರಿಗೊಬ್ರು ರಾಗಪ್ಪ ಎಲ್ಲಿದೆಯೋ ಈ ಎಲ್ಲ ಜನರನ್ನು ಉದ್ಧಾರ ಮಾಡ್ತಕ್ಕಂಥವ್ನು ಆಗ್ಬೇಕಂತ ನೀನು ಅಂತೇಳಿ ಎಲ್ಲ ಬೃಂದಾವನದಲ್ಲಿ ಇರ್ತಕ್ಕಂಥ ಎಲ್ಲಾ ದೇವಾನ ದೇವತೆಗಳು ಎಲ್ಲರನ್ನು ಈ ರಾಗಪ್ಪನಿಗೊಪ್ಸಿ. ರಾಗಪ್ಪ ಅಂದ್ರೆ ಯಾರು? ಅವರೇ ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರ ಸ್ವಾಮಿಗಳಿಗೆ ಇದನ್ನೆಲ್ಲಾನು ಉದ್ಧಾರ ಮಾಡೋಕ್ಕೋಸ್ಕರವಾಗಿ ಆ ರಾಯರಿಗೋಸ್ಕರ ಇವರೆಲ್ಲರನ್ನು ಅವರು ಕೊಟ್ಬಿಟ್ಟಿದ್ದಾರೆ. ಬೇರೆ ಜನರ ಹತ್ರ ಹೋದಾಗ ಎಲ್ಲ ಬೇರೆ ಹತ್ರ ಹೋಗ್ಬಿಟ್ಟು ರಘೋತ್ತಮ ತೀರ್ಥ ಹತ್ರ ಹೋಗ್ಬಿಟ್ಟು ಗುರುಗಳೇ ನಿಮ್ಮ ಅನುಗ್ರಹ ಮಾಡಿ ಅಂತ ಹೇಳಿದ್ರೆ ಅವ್ರು ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಮಾಡೇ ಮಾಡ್ತಾರೆ. ಜಯತೀರ್ಥರು ಹೋದ್ರು ಅವ್ರು ನೀವು ಅನುಗ್ರಹ ಮಾಡಿ ಅಂತ ಹೇಳಿದ್ರೆ ಮಾಡ್ತಾರೆ. ಆದ್ರೆ ನೀವು ಸೇವೆ ಮಾಡ್ಬೇಕಾದ್ರೆ ಯಾರ ಹತ್ರ ಹೋಗ್ಬೇಡ, ನಮ್ಮ ರಾಗಪ್ಪನ ಹತ್ರ ಹೋಗು ಅಂತ ಕರೀತಾರಂತವ್ರು. ರಾಗಪ್ಪ ಅಂದ್ರೆ ಬಹಳ ಪ್ರೀತಿ.
ಹೌದು,
ಅದಕ್ಕೆ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಅಂತಾರೆ. ಆ ವೆಂಕಟನಾಥ ಅಂತ ಅವ್ರ ಹೆಸರು RaghavendraSwamy, ಹಿಂದಿನ ಹೆಸರು ವೆಂಕಟನಾಥ ಅಂತ. ಅದೇ ವೆಂಕಟನಾಥನ ಹತ್ರ ಹೋಗಿ ಆ ವೆಂಕಟನಾಥನ ಹತ್ರ ಪ್ರದಕ್ಷಿಣೆಯನ್ನು ಮಾಡಿ, ರಾಗಪ್ಪನ ಹತ್ರ ಪ್ರದಕ್ಷಿಣೆ ಮಾಡಿ ಆ ರಾಗಪ್ಪ ಅನುಗ್ರಹ ಮಾಡ್ತಾ ಇದ್ದಕ್ಕೆ ಆ ಹಿಂದಿನ ಕಾಲದಲ್ಲಿ ರಾಘವೇಂದ್ರ ಅಂತ ಕರೀತಾರೆ, ರಾಗಪ್ಪ ಅಂತ ಕರೆಯೋರಂತೆ ಅಲ್ವಾ?
ಹೌದು,
ರಾಗಪ್ಪ ನಮ್ಮನ್ನು ಉದ್ಧಾರ ಮಾಡೋ ಅಂದರಂತೆ. ಅದಕ್ಕೋಸ್ಕರ ಪ್ರೀತಿ, ಆ ಪ್ರೀತಿ ಹಿಂಗೆ ಭಗವಂತನಲ್ಲಿ ಭಗವಂತನ ಹತ್ರ ಹೋದಾಗ ಆ ಪ್ರೀತಿ ಒಲಿದು ಬಿಡ್ತಾರಂತೆ. ಅದಕ್ಕೋಸ್ಕರ ಯಾರೇ ಆಗ್ಲಿ 48 ದಿವಸಗಳ ಕಾಲ ಪೂಜೆಯನ್ನು ಮಾಡೋದು, ಇದೊಂದು ಮಾಡೋದೆಲ್ಲ ಮಾಡಬೇಡಿ. 3 ದಿವಸಗಳ ಕಾಲ ಮಾಡಿ ಸಾಕು. ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ. ಆ ಭಕ್ತಿಗೆ ಭಗವಂತ ವಿಶೇಷವಾಗಿ ಒಲಿತಾನ ಅವನು. ನೀವು 48 ದಿವಸ ಮಾಡ್ತೀನಿ, 21 ದಿವಸ ಮಾಡ್ತೀನಿ, 50 ದಿವಸ ಮಾಡ್ತೀನಿ, ಅವೆಲ್ಲ ಮಾಡಕ್ ಹೋಗ್ಬೇಡ್ರಿ. ಅದೇ ಒಂದೇನಾಗುತ್ತೆ, ಮನಸ್ಸಿಗೆ ಒಂಥರ ಒಂದು ಚುಚ್ತಾ ಇರುತ್ತೆ, ಈ ದಿವಸ ಮಾಡಿದೆ, ಆ ದಿವಸ ಮಾಡಿದೆ. 3 ದಿವಸ ಭಕ್ತಿಯಿಂದ ಮಾಡಿದಾಗ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಅನುಗ್ರಹ ಮಾಡ್ತಕ್ಕಂಥ ಇರ್ತಾರೆ.
ಎಲ್ಲ ಕಾರ್ಯಗಳು
ನೀವು ಭಕ್ತಿಗೆ ಯಾವನೋ ಒಂದು ಕನಸು ಬರುತ್ತೆ, ಆ ಕನಸಲ್ಲಿ ನಿಮಗೆಲ್ಲ ಅನುಕೂಲ ಆಗ್ತಕ್ಕಂಥವ್ರು ಆಗ್ತಾರೆ. ರಾಯರೇ ಕನಸಿಗೆ ಬರೋದಂತಲ್ಲ, ರಾಯರೇ ಬರಲ್ಲ, ಯಾವುದೋ ಮುಖ್ಯನ ಯಾರೋ ಒಬ್ರು ಬ್ರಾಹ್ಮಣರು ಬರ್ಬೋದು, ಇನ್ನೊಬ್ರು ಬರ್ಬೋದು, ಈ ತರ ಬರ್ಬೋದು. ಈ ತರ ಬಂದಾಗ ನಮಗ್ ತಿಳಿಸಿ ಅದರಿಂದ ಏನ್ ಬೇಕು, ಯಾವ ತರ ಬೇಕು ನಾವು ಹೇಳ್ತೀವಿ. ಅದರಿಂದ ನಿಮ್ಗೆಲ್ಲ ಅನುಕೂಲ ಆಗುತ್ತೆ, ಗುರುಗಳು ಅನುಗ್ರಹ ಮಾಡ್ತಾರೆ, ಎಲ್ಲ ಕಷ್ಟಗಳು ನಿಮ್ಗೆಲ್ಲ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಬೃಂದಾವನವನ್ನು ಯಾರು ನೋಡ್ತೀರಾ ಅವರಿಗೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ರಾಘವೇಂದ್ರ ಹೆಸರು ಹೇಳಿದ್ರೆ ಸಾಕು, ಈ ಜನ್ಮ ಅಲ್ಲ ಬರೋ ಜನ್ಮ ಕೂಡ ನಮ್ಗೆ ಒಂದು ಉದ್ಧಾರ ಮಾಡುವಂತಹ ಒಂದು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ನೀವು ವಿವರಣ ತಗೊಂಡಿದ್ದೀರಾ. ನಿಮ್ಮಲ್ಲಿ ಹಲವು ಅನುಮಾನಗಳು, ಇನ್ನಷ್ಟು ಪ್ರಶ್ನೆಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಾನು ಒಂದು ಸಾರಿ ಮಾತ್ರ ಹೇಳಿದ್ದೆ, ನೋಡೋರೆಲ್ಲ ಒಂದು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹಾಕಿ ಅಂತೇಳಿ. ಪ್ರತಿಯೊಬ್ಬರು ಹಾಕ್ತಿದ್ದೀರಾ, ನಿಮ್ಗೊಂದು ಧನ್ಯವಾದ. ಏನಂದ್ರೆ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದು ಎಲ್ಲವೂ ಅಡಗಿದೆ, ಅದಕ್ಕೋಸ್ಕರ ನೀವು ಕಾಮೆಂಟ್ ಮಾಡ್ತೀರಾ, ತುಂಬಾ ಒಳ್ಳೇದು. ಸೊ ಹೀಗೆ ಮುಂದುವರಿಸಿ ಹಾಗೂ ಮತ್ತಷ್ಟು ವಿಷಯಗಳನ್ನ ಮತ್ತೆ ಕೇಳ್ಕೊಂಡು ಹೋಗಿ. ಯಾಕಂದ್ರೆ ನಿಮ್ಮಲ್ಲಿ ಗೊತ್ತಂತೂ ಕೂಡ ತಿಳಿಸಿ. ಬರೀ ಪ್ರಶ್ನೆಗಳೆಲ್ಲ, ಉತ್ತರ ಕೂಡ ನಮಗೆ ಕೊಡಿ. ನಾವು ಕೇಳೋದಕ್ಕೂ ಸರಿ ರೆಡಿ ಇದ್ದೇವೆ ಹಾಗೂ ಹೇಳೋದಕ್ಕೂ ಕೂಡ ರೆಡಿ ಇದ್ದೇವೆ. ಅದಕ್ಕೋಸ್ಕರ ನಿಮ್ಮಲ್ಲಿರೋ ಜ್ಞಾನ ಕೂಡ ನಮಗೆ ಕೊಡಿ ಅಂತ ಕೇಳ್ಕೊಂತ ಈ ಒಂದು ಜನಪ್ರಿಯವಾದಂತಹ ಚಿಂತನ ಮಂಥನ ಕಾರ್ಯಕ್ರಮನ ಇಲ್ಲಿ ಮುಗಿಸುತ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ನಮಿಸುತ್ತಾ ಮುಂದಿನ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಸಿಗೋಣ ಅಂತ ಹೇಳ್ತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.